ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋ ವಿಷಯ ಇದೆಯಲ್ಲ, ಇದು ಕೇವಲ ಒಂದು ಯುದ್ಧದ ಸುದ್ದಿಯಲ್ಲ. ಇದು ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಆಟಗಾರರು ಹೇಗೆ ತಮ್ಮ ನಡೆಗಳನ್ನ ಬದಲಾಯಿಸ್ತಾ ಇದ್ದಾರೆ, ಹೇಗೆ ಒಬ್ಬರ ಹೆಮ್ಮೆಯನ್ನ ಕೆಣಕಿ ದೊಡ್ಡ ಅನಾಹುತಕ್ಕೆ ದಾರಿ ಮಾಡ್ತಾ ಇದ್ದಾರೆ ಮತ್ತು ಈ ಎಲ್ಲ ಆಟದ ಮಧ್ಯೆ ಭಾರತ ಹೇಗೆ ಸಿಲುಕಿಕೊಳ್ಳಬಹುದು ಎನ್ನುವುದರ ಒಂದು ರೋಚಕ ಕತೆ. ತೆರೆಯ ಮೇಲೆ ಕಾಣ್ತಾ ಇರುವ ಈ ಬೆಂಕಿ, ಈ ಹೊಗೆ, ಇದು ಕೇವಲ ಒಂದು ಕಟ್ಟಡಕ್ಕೆ ಬಿದ್ದ ಬೆಂಕಿಯಲ್ಲ. ಇದು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಹೆಮ್ಮೆಗೆ, ಅವರ ಅಹಂಕಾರಕ್ಕೆ ಬಿದ್ದ ಬೆಂಕಿ. ಉಕ್ರೇನ್ ತನ್ನ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದೇ ರಷ್ಯಾಗೆ ಎಂತಹ ಗಿಫ್ಟ್ ಕೊಟ್ಟಿದೆ ಗೊತ್ತಾ? ರಷ್ಯಾದ ಪರಮಾಣು ವಿದ್ಯುತ್ ಸ್ಥಾವರದ ಮೇಲೆ ನೇರವಾಗಿ ದಾಳಿ ಮಾಡಿದೆ. ಇಷ್ಟೇನಾ? ಖಂಡಿತ ಅಲ್ಲ. ಸಾವಿರಾರು ಕಿಲೋಮೀಟರ್ ದೂರ ರಷ್ಯಾದ ಆಳದಲ್ಲಿರುವ ಅವರ ಆರ್ಥಿಕತೆಯ ಜೀವನಾಡಿಯಾಗಿರುವ ಉಸ್ಟ್ ಲುಗಾ ಬಂದರಿನ ಮೇಲೆ ಕೂಡ ಭೀಕರ ಡ್ರೋನ್ ದಾಳಿಯನ್ನ ನಡೆಸಿದೆ. ಇಡೀ ಜಗತ್ತಿಗೆ ಅನಿಲ, ರಸಗೊಬ್ಬರ, ತೈಲ ಪೂರೈಸುವ ಜಾಗವನ್ನೇ ಉಕ್ರೇನ್ ಗುರಿಯಾಗಿಸಿಕೊಂಡಿದೆ. ಯುದ್ಧ ಈಗ ಬೇರೆಂದು ಹಂತಕ್ಕೆ ತಲುಪ್ತಾಗಿದೆ. ಈ ಎಲ್ಲ ಗೊಂದಲದ ಮಧ್ಯೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಎಂಟ್ರಿ ಆಗ್ತಾಗಿದೆ. ಅವರು ರಷ್ಯಾ ಮತ್ತು ಉಕ್ರೇನ್ಗೆ ಕೇವಲ 2 ವಾರಗಳ ಗಡುವನ್ನ ನೀಡಿದ್ದಾರೆ. ಈ 2 ವಾರಗಳಲ್ಲಿ ಯುದ್ಧವನ್ನ ನಿಲ್ಲಿಸಿ, ಇಲ್ಲಾಂದ್ರೆ ನಾನೇ ಜಡ್ಜಾಗಿ ತೀರ್ಪನ್ನ ಕೊಡ್ತೇನೆ ಅಂತ ಗುಡುಗಿದ್ದಾರೆ. ಹಾಗಾದ್ರೆ ಟ್ರಂಪ್ ತೀರ್ಪು ರಷ್ಯಾ ವಿರುದ್ಧ ಬಂದ್ರೆ ಏನಾಗಬಹುದು? ಆಗ ಅಮೆರಿಕ ರಷ್ಯಾದ ಮೇಲೆ ಇನ್ನಷ್ಟು ನಿರ್ಬಂಧಗಳನ್ನ ಹಾಕಬೇಕಾಗುತ್ತಾ? ಆದ್ರೆ ಈಗಾಗಲೇ ರಷ್ಯಾದ ಮೇಲೆ ಹಾಕಲು ನಿರ್ಬಂಧಗಳೇ ಬಾಕಿ ಇಲ್ಲ. ಹಾಗಾದ್ರೆ ಮುಂದಿನ ಗುರಿ ಯಾರು? ರಷ್ಯಾದ ಜೊತೆ ವ್ಯಾಪಾರ ಮಾಡುವ ಭಾರತ, ಚೀನಾ, ಟರ್ಕಿಯಂತಹ ದೇಶಗಳು. ಹಾಗಾದ್ರೆ ಈ ಜಾಗತಿಕ ಜ್ವಾಲೆ ಭಾರತವನ್ನ ಇನ್ನಷ್ಟು ಸುಡುತ್ತಾ? ಟ್ರಂಪರ ಆಟದಿಂದ ಭಾರತದ ಮೇಲೆ ಒತ್ತಡ ಹೆಚ್ಚಾಗುತ್ತಾ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಈ ಚಿತ್ರವನ್ನ ನೋಡಿ. ಇದು ರಷ್ಯಾದ ಕುರ್ಸ್ಕ್ ನಗರದಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರ. ಉಕ್ರೇನ್ ಗಡಿಯಿಂದ ಕೇವಲ 60ರಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ಉಕ್ರೇನ್ ತನ್ನ ಸ್ವಾತಂತ್ರ್ಯ ದಿನಾಚರಣೆಯಾದ ಆಗಸ್ಟ್ 24ರಂದು ಇದೇ ಸ್ಥಾವರವನ್ನ ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನ ನಡೆಸಿದೆ. ರಷ್ಯಾದ ರಕ್ಷಣಾ ಸಚಿವಾಲಯದ ಪ್ರಕಾರ ಅವರು ಉಕ್ರೇನಿಯನ್ ಡ್ರೋನ್ ಅನ್ನ ಹೊಡೆದುರುಳಿಸಿದ್ದಾರೆ. ಆದರೆ ಡ್ರೋನ್ ಕೆಳಗೆ ಬೀಳುವಾಗ ಅದರಲ್ಲಿನ ಸ್ಫೋಟಕಗಳು ಸ್ಫೋಟಗೊಂಡು ಸ್ಥಾವರದ ಒಂದು ಆಕ್ಸಿಲರಿ ಟ್ರಾನ್ಸ್ಫಾರ್ಮರ್ಗೆ ಹಾನಿಯಾಗಿದೆ. ನೀವು ನೋಡ್ತಾಗಿರುವ ಈ ಬೆಂಕಿ ಆ ಟ್ರಾನ್ಸ್ಫಾರ್ಮರ್ ಸ್ಫೋಟದಿಂದ ಉಂಟಾಗಿದ್ದು. ಅದೃಷ್ಟವಶಾತ್ ಸ್ಥಾವರದ ಮುಖ್ಯ ರಿಯಾಕ್ಟರ್ಗೆ ಯಾವುದೇ ಹಾನಿಯಾಗಿಲ್ಲ. ಹಾಗಾಗಿ ಯಾವುದೇ ವಿಕಿರಣ ಸೋರಿಕೆಯ ಅಪಾಯವಿಲ್ಲ ಮತ್ತು ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ ರಷ್ಯಾ ಹೇಳಿದೆ. ಆದರೆ ಇಲ್ಲಿ ಮುಖ್ಯವಾದ ವಿಷಯ ಅಪಾಯದ್ದಲ್ಲ, ಬದಲಾಗಿ ಉಕ್ರೇನ್ ನೀಡಿದ ಸಂದೇಶದ್ದು. ನಾವು ನಿಮ್ಮ ಪರಮಾಣು ಸ್ಥಾವರವನ್ನ ತಲುಪಬಲ್ಲೆವು, ನಿಮ್ಮ ಹೆಮ್ಮೆಯ ಸ್ಥಳಗಳನ್ನ ಮುಟ್ಟಬಲ್ಲೆವು ಎಂಬ ನೇರ ಎಚ್ಚರಿಕೆಯನ್ನ ಝೆಲೆನ್ಸ್ಕಿ ಅವರು ಪುಟಿನ್ಗೆ ರವಾನಿಸಿದ್ದಾರೆ. ರಷ್ಯಾದ ಪ್ರಕಾರ ಆ ಒಂದೇ ದಿನ ಉಕ್ರೇನ್ ಕಳುಹಿಸಿದ ಸುಮಾರು 95 ಡ್ರೋನ್ಗಳನ್ನ ರಷ್ಯಾದ 14 ಬೇರೆ ಬೇರೆ ಪ್ರದೇಶಗಳಲ್ಲಿ ಹೊಡೆದುರುಳಿಸಲಾಗಿದೆ. ಇದು ತೋರಿಸ್ತಾ ಇರೋದೇನೆಂದ್ರೆ ಉಕ್ರೇನ್ ಈಗ ಕೇವಲ ಗಡಿಭಾಗದಲ್ಲಿ ಹೋರಾಡ್ತಾಗಿಲ್ಲ, ಬದಲಿಗೆ ರಷ್ಯಾದ ಒಳಗೆ ನುಗ್ಗಿ ಅವರ ಪ್ರಮುಖ ಸ್ಥಳಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡುವ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಂಡಿದೆ. ಸ್ನೇಹಿತರೆ, ಕುರ್ಸ್ಕ್ ಮೇಲಿನ ದಾಳಿಯೇ ದೊಡ್ಡ ವಿಷಯ ಅಂದ್ಕೊಂಡ್ರೆ ಉಕ್ರೇನ್ ಅದಕ್ಕಿಂತಲೂ ದೊಡ್ಡ ಆಘಾತವನ್ನ ನೀಡಿದೆ. ಅದುವೇ ಉಸ್ಟಲುಗಾ ಬಂದರಿನ ಮೇಲಿನ ದಾಳಿ. ಸ್ನೇಹಿತರೆ, ಈ ಉಸ್ಟಲುಗಾ ಎಲ್ಲಿದೆ ಗೊತ್ತಾ? ಇದು ಉಕ್ರೇನ್ ಗಡಿಯಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದೆ. ಸೇಂಟ್ ಪೀಟರ್ಸ್ಬರ್ಗ್ ಬಳಿಯ ಫಿನ್ಲ್ಯಾಂಡ್ ಕೊಲ್ಲಿಯಲ್ಲಿರುವ ಒಂದು ಪ್ರಮುಖ ಬಾಲ್ಟಿಕ್ ಬಂದರು. ಇದು ರಷ್ಯಾದ ಇಂಧನ ಮೂಲಸೌಕರ್ಯದ ಹೃದಯ ಭಾಗ ಅಂತಾನೆ ಹೇಳಬಹುದು. ಇಲ್ಲಿಂದಲೇ ರಷ್ಯಾ LNG ಅಂದ್ರೆ ದ್ರವೀಕೃತ ನೈಸರ್ಗಿಕ ಅನಿಲ, ಕಚ್ಚಾ ತೈಲ ಮತ್ತು ರಸಗೊಬ್ಬರಗಳನ್ನ ಇಡೀ ಜಗತ್ತಿಗೆ ರಫ್ತು ಮಾಡುತ್ತೆ. ಇಲ್ಲಿ ರಷ್ಯಾದ ಎರಡನೇ ಅತಿದೊಡ್ಡ ಗ್ಯಾಸ್ ಉತ್ಪಾದಕ ಕಂಪನಿಯಾದ ನೊವಾಟೆಕ್ನ ಬೃಹತ್ ಗ್ಯಾಸ್ ಸಂಸ್ಕರಣಾ ಘಟಕವಿದೆ. ಉಕ್ರೇನಿಯನ್ ಡ್ರೋನ್ಗಳು ನೇರವಾಗಿ ಇದೇ ಘಟಕವನ್ನ ಗುರಿಯಾಗಿಸಿಕೊಂಡಿವೆ. ವರದಿಗಳ ಪ್ರಕಾರ ಸುಮಾರು 13 ಡ್ರೋನ್ಗಳು ಇಲ್ಲಿ ದಾಳಿಯನ್ನ ನಡೆಸಿವೆ. ಈ ದಾಳಿಯಿಂದ ಅಲ್ಲಿನ ಕಾರ್ಯಾಚರಣೆಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿವೆ. ಇದರ ಅರ್ಥವೇನು? ಉಕ್ರೇನ್ ಈಗ ರಷ್ಯಾದ ಸೈನ್ಯದ ಮೇಲೆ ಮಾತ್ರವಲ್ಲ, ಅವರ ಆರ್ಥಿಕತೆಯ ಮೇಲೂ ನೇರ ಪ್ರಹಾರವನ್ನ ಮಾಡ್ತಾಗಿದೆ. ರಷ್ಯಾದ ಯುದ್ಧಕ್ಕೆ ಬೇಕಾದ ಹಣ ಬರುವುದೇ ಈ ಇಂಧನ ರಫ್ತಿನಿಂದ. ಆ ಹಣದ ಮೂಲವನ್ನೇ ಕತ್ತರಿಸಲು ಜೆಲೆನ್ಸ್ಕಿ ಪ್ರಯತ್ನವನ್ನ ಪಡ್ತಾಗಿದ್ದಾರೆ. ಈ ಹಿಂದೆ ಕೂಡ ಅವರು ರಷ್ಯಾದ ತೈಲ ಪೈಪ್ಗಳ ಮೇಲೆ ದಾಳಿಯನ್ನ ಮಾಡಿದ್ರು. ಈಗ ಈ ಬಂದರಿನ ಮೇಲಿನ ದಾಳಿಯು ಆ ತಂತ್ರದ ಮುಂದುವರಿದ ಭಾಗವಾಗಿದೆ. ಪುಟಿನ್ಗೆ ಇದು ಅರಗಿಸಿಕೊಳ್ಳಲಾಗದ ವಿಷಯ. ಒಂದೆಡೆ ಪರಮಾಣು ಸ್ಥಾವರದ ಮೇಲೆ ದಾಳಿ ಮಾಡಿ ಅವರ ಪ್ರತಿಷ್ಠೆಗೆ ಧಕ್ಕೆ ತಂದಿದ್ದಾರೆ. ಇನ್ನೊಂದೆಡೆ ಆರ್ಥಿಕ ಜೀವನಾಡಿಯ ಮೇಲೆ ದಾಳಿ ಮಾಡಿ ಅವರ ಯುದ್ಧದ ಸಾಮರ್ಥ್ಯಕ್ಕೆ ಪೆಟ್ಟು ನೀಡಲು ಯತ್ನಿಸ್ತಾಗಿದ್ದಾರೆ. ಖಂಡಿತವಾಗಿಯೂ ರಷ್ಯಾ ಇದಕ್ಕೆ ಭೀಕರವಾದ ಪ್ರತೀಕಾರವನ್ನ ನೀಡಿಯೇ ನೀಡುತ್ತೆ. ಯುದ್ಧ ಇನ್ನಷ್ಟು ಉಲ್ಬಣಗೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಯುದ್ಧದ ಬೆಂಕಿ ಹೀಗೆ ಹೊತ್ತಿ ಉರಿತಾಗಿರುವಾಗಲೇ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಒಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ಗೆ ಒಂದು ವಿಚಿತ್ರವಾದ ಗಡುವನ್ನ ನೀಡಿದ್ದಾರೆ. ನಾನು ನಿಮಗೆ 2 ವಾರಗಳ ಸಮಯವನ್ನ ಕೊಡ್ತೇನೆ. ಈ 2 ವಾರಗಳಲ್ಲಿ ನೀವು ಮಾತುಕತೆ ನಡೆಸಿ ಶಾಂತಿ ಒಪ್ಪಂದಕ್ಕೆ ಬರದಿದ್ರೆ ನಾನೇ ಜಡ್ಜ್ ಆಗಿ ಕೂತ್ಕೊಂಡು ಯಾರದು ತಪ್ಪು ಅಂತ ನಿರ್ಧಾರವನ್ನ ಮಾಡ್ತೇನೆ ಅಂತ ಟ್ರಂಪ್ ಹೇಳಿದ್ದಾರೆ. ಅವರ ಪ್ರಕಾರ ತೀರ್ಪು ಹೀಗಿರುತ್ತೆ. ಒಂದು ವೇಳೆ ರಷ್ಯಾದೇ ತಪ್ಪು ಎಂದು ಅವರಿಗೆ ಅನಿಸಿದ್ರೆ ರಷ್ಯಾದ ಮೇಲೆ ಹಿಂದೆಂದೂ ಕಂಡಿರದಂತಹ ಬೃಹತ್ ನಿರ್ಬಂಧಗಳು ಮತ್ತು ಬೃಹತ್ ಸುಂಕಗಳನ್ನು ಹೇರ್ತಾರಂತೆ. ಒಂದು ವೇಳೆ ಉಕ್ರೇನದೇ ತಪ್ಪು ಅಂತ ಮತ್ತು ಅವರು ಮಾತುಕತೆಗೆ ಬರ್ತಾ ಇಲ್ಲ ಅಂತ ಅನ್ಸಿದ್ರೆ ಇದು ನಿಮ್ಮದೇ ಯುದ್ಧ, ನೀವೇ ಹೋರಾಡ್ಕೊಳ್ಳಿ, ಅಮೆರಿಕದಿಂದ ನಿಮಗೆ ಇನ್ನು ಮುಂದೆ ಯಾವುದೇ ಸಹಾಯ ಸಿಗೋದಿಲ್ಲ ಅಂತ ಕೈ ತೊಳೆದುಕೊಳ್ತಾರಂತೆ. ಇದು ಯುರೋಪಿಯನ್ ನಾಯಕರನ್ನ ಚಿಂತೆಗೀಡು ಮಾಡಿದೆ. ಟ್ರಂಪ್ ಯುದ್ಧವನ್ನ ನಿಲ್ಲಿಸ್ತಾರೆ ಅಂತ ಅವರು ನಂಬಿದ್ರು. ಆದ್ರೆ ಟ್ರಂಪ್ ಆಟವೇ ಬೇರೆಯಾಗಿದೆ. ಆದ್ರೆ ಇಲ್ಲಿರುವ ದೊಡ್ಡ ಪ್ರಶ್ನೆ ಏನು ಅಂದ್ರೆ, ಒಂದು ವೇಳೆ ಟ್ರಂಪ್ ರಷ್ಯಾದ ವಿರುದ್ಧ ಕ್ರಮ ಕೈಗೊಳ್ಳಲು ನಿರ್ಧಾರವನ್ನ ಮಾಡಿದ್ರೆ ಏನಾಗುತ್ತೆ? ಆಗಲೇ ನಮ್ಮ ಭಾರತದ ಕತೆ ಶುರುವಾಗೋದು. ಸ್ನೇಹಿತರೆ, ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ಪ್ರಮುಖ ಭಾಗಕ್ಕೆ ಬಂದಿದ್ದೇವೆ. ಈ ಜಾಗತಿಕ ಗೊಂದಲದಲ್ಲಿ ಭಾರತಕ್ಕೆ ಯಾಕೆ ಅಪಾಯವಿದೆ ನೋಡಿ. ಒಂದು ವೇಳೆ ಟ್ರಂಪ್ ರಷ್ಯಾದ ಮೇಲೆ ಇನ್ನಷ್ಟು ನಿರ್ಬಂಧಗಳನ್ನ ಹೇರಲು ನಿರ್ಧಾರವನ್ನ ಮಾಡಿದ್ರೆ ಅವರ ಬಳಿ ಹೆಚ್ಚು ಆಯ್ಕೆಗಳೇ ಇಲ್ಲ. ಯಾಕಂದ್ರೆ ಅಮೆರಿಕ ಮತ್ತು ಪಶ್ಚಿಮದ ದೇಶಗಳು ಈಗಾಗಲೇ ರಷ್ಯಾದ ಆರ್ಥಿಕತೆಯ ಬಹುತೇಕ ಎಲ್ಲಾ ವಲಯಗಳ ಮೇಲೆ ನಿರ್ಬಂಧಗಳನ್ನ ಹೇರಿವೆ.
ಹೊಸದಾಗಿ ನಿರ್ಬಂಧ ಹೇರಲು ಹೆಚ್ಚು ಅವಕಾಶಗಳೇ ಉಳಿದಿಲ್ಲ. ಹಾಗಾದ್ರೆ ರಷ್ಯಾಗೆ ನಿಜವಾಗಿಯೂ ನೋವು ನೀಡಬೇಕು ಅಂದ್ರೆ ಏನ್ ಮಾಡಬೇಕು? ರಷ್ಯಾದ ಆರ್ಥಿಕತೆಗೆ ಬೆಂಬಲವಾಗಿ ನಿಂತಿರುವ, ಅವರ ಜೊತೆ ವ್ಯಾಪಾರ ಮಾಡ್ತಾ ಇರುವ ದೇಶಗಳನ್ನ ಗುರಿಯಾಗಿಸಿಕೊಳ್ಬೇಕು. ಆ ದೇಶಗಳು ಯಾವ್ಯಾವು ಹೇಳಿ? ಚೀನಾ, ಟರ್ಕಿ ಮತ್ತು ಭಾರತ. ಚೀನಾ ಈಗಾಗಲೇ ಅಮೆರಿಕ ಜೊತೆ ನೇರವಾಗಿ ವ್ಯಾಪಾರ ಯುದ್ಧದಲ್ಲಿದೆ. ಅವರು ತಮ್ಮ ರೇರ್ ಅರ್ತ್ ಮ್ಯಾಗ್ನೆಟ್ಗಳಂತಹ ಪ್ರಬಲ ಅಸ್ತ್ರಗಳನ್ನ ಬಳಸಿ ಅಮೆರಿಕಾಗೆ ತಿರುಗೇಟನ್ನ ನೀಡ್ತಾ ಇದ್ದಾರೆ. ಆದರೆ ಭಾರತದ ಪರಿಸ್ಥಿತಿ ಹಾಗಿಲ್ಲ. ಟ್ರಂಪಿಗೆ ಭಾರತವನ್ನ ಗುರಿಯಾಗಿಸಲು ಇದೊಂದು ಸುವರ್ಣಾವಕಾಶ ಸಿಕ್ಕಂತಾಗುತ್ತೆ. ಈಗಾಗಲೇ ಅವರು ಭಾರತದ ಮೇಲೆ 50% ಸುಂಕ ಹೇರುವ ಮಾತುಗಳನ್ನಾಡಿದ್ದಾರೆ. ಇದು ನಿಜವಾದ್ರೆ ಅಮೆರಿಕದ ಮಾರುಕಟ್ಟೆ ಭಾರತೀಯ ಸರಕುಗಳಿಗೆ ಬಹುತೇಕ ಮುಚ್ಚಿದಂತೆ ಆಗುತ್ತೆ. ಇದು ಭಾರತದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳುತ್ತೆ. ಸ್ನೇಹಿತರೆ, ಟ್ರಂಪ್ ತಂತ್ರ ಬಹಳ ಸ್ಪಷ್ಟವಾಗಿದೆ. ಅವರು ರಷ್ಯಾದ ತೈಲವನ್ನ ಯಾರು ಕೊಳ್ತಿದ್ದಾರೆ, ಯಾರು ಬಿಡ್ತಿದ್ದಾರೆ ಎಂಬುದಕ್ಕಿಂತ ಹೆಚ್ಚಾಗಿ ಆ ವಿಷಯವನ್ನ ಒಂದು ಟೂಲ್ ಆಗಿ ಬಳಸಿಕೊಂಡು ಭಾರತದ ಮೇಲೆ ಒತ್ತಡ ಹೇರಲು ಪ್ರಯತ್ನಿಸ್ತಾ ಇದ್ದಾರೆ. ಭಾರತವನ್ನ ಬಗ್ಗಿಸಿ ಅಮೆರಿಕಾಗೆ ಅನುಕೂಲವಾಗುವ ಒಂದು ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿಸಿಕೊಳ್ಳೋದು ಅವರ ಮುಖ್ಯ ಉದ್ದೇಶವಾಗಿದೆ. ಇದಕ್ಕಾಗಿ ನೋಡಿ, ನೀವು ರಷ್ಯಾದ ಜೊತೆ ವ್ಯಾಪಾರ ಮುಂದುವರಿಸಿದ್ರೆ ನಿಮ್ಮ ಮೇಲೆ ಇನ್ನಷ್ಟು ಸುಂಕಗಳನ್ನ ಹಾಕ್ತೇವೆ ಅಂತ ಬೆದರಿಸುವ ತಂತ್ರವನ್ನ ಅವರು ಬಳಸ್ತಾಗಿದ್ದಾರೆ. ಹಾಗಾದ್ರೆ ಭಾರತ ಏನ್ ಮಾಡಬೇಕು? ಒಂದು ವೇಳೆ ಟ್ರಂಪ್ ಇದೇ ರೀತಿ ಒತ್ತಡ ಹೇರೋದನ್ನ ಮುಂದುವರಿಸಿದ್ರೆ ಭಾರತಕ್ಕೂ ತನ್ನದೇ ಆದ ಆಯ್ಕೆಗಳು ಇವೆ. ಅಮೆರಿಕದ ಈ ನಡೆ ಭಾರತವನ್ನ ಅವರಿಂದ ಇನ್ನಷ್ಟು ದೂರ ಸರಿಸಿ ರಷ್ಯಾ ಮತ್ತು ಚೀನಾದ ಬಣಕ್ಕೆ ಹತ್ತಿರವಾಗುವಂತೆ ಪ್ರೇರೇಪಿಸಬಹುದು. ಭಾರತ, ರಷ್ಯಾ ಮತ್ತು ಚೀನಾವನ್ನ ಒಳಗೊಂಡು ಒಂದು ಬಲಿಷ್ಠ ಗುಂಪು ರಚನೆಯಾದರೆ ಅದು ಅಮೆರಿಕದ ಇಂಡೋ ಪೆಸಿಫಿಕ್ ತಂತ್ರಕ್ಕೆ ಸಾವಿನ ಮನೆಯನ್ನ ಬಡಿದಂತೆ. ಯಾಕಂದ್ರೆ ಭಾರತವಿಲ್ಲದ ಇಂಡೋ ಪೆಸಿಫಿಕ್ ಕಾರ್ಯತಂತ್ರಕ್ಕೆ ಯಾವುದೇ ಅರ್ಥವಿಲ್ಲ. ಅಮೆರಿಕ ಈ ವಲಯದಲ್ಲಿ ತನ್ನ ಪ್ರಮುಖ ಕಾರ್ಯತಂತ್ರದ ಪಾಲುದಾರರನ್ನ ಕಳೆದುಕೊಳ್ತಾಗಿದೆ. ಹಾಗಾದ್ರೆ ಭಾರತವನ್ನ ದೂರ ಮಾಡಿಕೊಳ್ಳುವಂತಹ ಈ ದೊಡ್ಡ ರಿಸ್ಕ್ ತೆಗೆದುಕೊಳ್ಳಲು ಟ್ರಂಪ್ ಸಿದ್ಧರಾಗಿದ್ದಾರಾ, ಅಥವಾ ಇದೆಲ್ಲ ಬರೀ ಭಾರತವನ್ನ ಬೆದರಿಸುವ ಗಿಮ್ಮಿಕ್ ಆಗಿದೆಯಾ? ಇದಕ್ಕೆ ಉತ್ತರವನ್ನ ಕಾಲವೇ ನೀಡಬೇಕು. ಆದರೆ ಒಂದು ವಿಷಯ ಸ್ಪಷ್ಟವಾಗಿದೆ, ಜಾಗತಿಕ ರಾಜಕೀಯದ ಆಟ ದಿನದಿಂದ ದಿನಕ್ಕೆ ಕ್ಲಿಷ್ಟಕರವಾಗ್ತಾಗಿದೆ ಮತ್ತು ಭಾರತವು ಅತ್ಯಂತ ಎಚ್ಚರಿಕೆಯಿಂದ ತಮ್ಮ ಹೆಜ್ಜೆಗಳನ್ನ ಇಡಬೇಕಾದ ಸಮಯ ಇದು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಟ್ರಂಪರ ಈ ಗಡುವು ಕೆಲಸ ಮಾಡುತ್ತಾ ಮತ್ತು ಭಾರತದ ಮೇಲೆ ಇದರ ಪರಿಣಾಮ ಏನಾಗಬಹುದು? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.